ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಇನ್ನೋರ್ವ ಅತಿಥಿಗಳಾಗಿ ಆಗಮಿಸ್ತಾ ಇರ್ತಕ್ಕಂಥ ಶ್ರೀ ಶಂಕರ ಹಡಗಲಿ ಸರ್ ಅವರು, ಅಕ್ಷರ ದಾಸೋಹ ಇಲಾಖೆ ಗದಗ, ಇವರನ್ನು ಕೂಡ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮ ಆರಕ್ಷಕ ಠಾಣೆಯಿಂದ PSI ಸರ್ಗಳಿಬ್ಬರು ಬರಬೇಕಿತ್ತು. ಅವರಿಗೂ ಕೂಡ ನಾನು ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ನಾನು ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅವರು ಈಗ ಬರ್ತಾ ಇದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಕೊರ್ಲಹಳ್ಳಿ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳನ್ನು ಕೂಡ ನಾವು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ವಿ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾನು ಪ್ರತ್ಯಕ್ಷವಾಗಿ ಅವರಿಗೂ ಕೂಡ ನಾನು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಊರಿನ ಎಲ್ಲ ಹಿರಿಯರು, ಮಾರ್ಗದರ್ಶಕರು, ಅವರಿವರೆನ್ನದೇ ಎಲ್ಲ ಶಿಕ್ಷಣ ಪ್ರೇಮಿಗಳು, ಶಾಲೆಯ ಹಿತಕ್ಕಾಗಿ ದುಡಿತಾ ಇರ್ತಕ್ಕಂಥ ಎಲ್ಲ ಮನಸ್ಸು ಮನಸ್ಸು
ವಿಚಾರ ಮಾಡಿದ್ರಿ ಅಂತ ಅಂದ್ರೆ, ನಮ್ಮ ಸರ್ಕಾರಿ ಶಾಲೆ ಉಳಿಲಿಕ್ಕೆ ಏನು ಮಾಡಬೇಕು ಅಂತ ಹೇಳಿ ವಿಚಾರ ಮಾಡಿದಾಗ, ಖಾಸಗಿ ಶಾಲೆಯ ಹಾವಳಿಯಿಂದ ನಮ್ಮ ಸರ್ಕಾರಿ ಶಾಲೆಯ ಅವನತಿಗೆ ಹೋಗ್ತಾ ಇದೆ ಅನ್ನೋ ಉದ್ದೇಶದಿಂದ ನಮ್ಮ ಗ್ರಾಮದ ತಂದೆ ತಾಯಂದಿರಿಗೂ ಆರ್ಥಿಕವಾಗಿ ಹೊರೆಯಾದರೂ ಪರವಾಗಿಲ್ಲ, ಅವರನ್ನು ನಾವು ವಿನಂತಿಯನ್ನು ಮಾಡಿಕೊಂಡು ನಾವು ಶಾಲಾ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡಿ, ಖಾಸಗಿ ಶಾಲೆಯಿಂದ ನಮ್ಮ ಸರ್ಕಾರಿ ಶಾಲೆಯಲ್ಲಿ ನಡ್ತಕ್ಕಂಥ ಚಟುವಟಿಕೆ, ಪಾಠ ಬೋಧನೆ ಯಾವುದರಲ್ಲಿಯೂ ಕೂಡ ನಾವು ಹಿಂದೆ ಇಲ್ಲ ಅಂತೇಳಿ ನಾವು ತೋರಿಸಿಕೊಟ್ಟು ನಮ್ಮ ಗ್ರಾಮದ ಮಕ್ಕಳಿಗೆ ಎಲ್ಲರ ಅವಕಾಶವನ್ನು ಒದಗಿಸಿಕೊಡೋಣ ಅಂತ ವಿಚಾರ ಮಾಡಿದಾಗ, ಈ ಶಾಲಾ ವಾರ್ಷಿಕೋತ್ಸವ ಮಾಡೋಣ ಅಂತೇಳಿ ನಾವೆಲ್ಲ ತೀರ್ಮಾನ ಮಾಡಿ ತಾವೆಲ್ಲ ಸಹಕಾರವನ್ನ ಮಾಡಿದ್ರಿ. ನಮಗೆ ಇನ್ನೊಂದು ಸರಿ ನಾವು ಅಭಿನಂದನೆ ಸಲ್ಲಿಸ್ತಾ, ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಶ್ರೀಯುತ ಜಯಂತ್ ಕಮ್ಮಾರವರು ಸತತ 29 ವರ್ಷ 1 ತಿಂಗಳ ಸತತ ಸೇವೆಗೈದು ನಮ್ಮ ಶಾಲೆಗೆ, ನಾನು ಪ್ರಧಾನ ಗುರುಗಳಾದರೂ ಕೂಡ ವಯಸ್ಸಿನಲ್ಲಿ ಹಿರಿಯರು, ಮಾರ್ಗದರ್ಶಕರು, ಸದಾ ಉತ್ಸಾಹಿಗಳು, ಕಾರ್ಯಶೀಲರು, ಸದಾ ಈ ಶಾಲೆಯ ಅಭಿವೃದ್ಧಿಗಾಗಿ ಅನೇಕ ಯೋಜನೆಯನ್ನ ಹಮ್ಮಿಕೊಳ್ಳುತ್ತಾ, ಅವರ ಈ ಅಭಿನಂದನಾ ಕಾರ್ಯಕ್ರಮ ಹಾಗೂ ಈ ಕಮ್ಮಾರ ಗುರುಗಳ ಬಗ್ಗೆ ಹೇಳಬೇಕಪ್ಪ ಅಂದ್ರೆ, ನಮಗೆ ಹಿರಿಯರು ಎಲ್ಲರಿಗೂ ಮಾರ್ಗದರ್ಶನ ಆಗಿ ಶಾಲೆ ಅಂದ್ರೆ ಹೇಗಿರ್ಬೇಕಪ್ಪ ಅಂದ್ರೆ, ಶಾಲೆ ಒಂದು ಶಿಸ್ತುಬದ್ಧವಾಗಿರಬೇಕು, ಶಾಲೆ ಅಂದ್ರೆ ಒಂದು ಕೈತೋಟ ಇರಬೇಕು ಅಂತೇಳಿ ಅವರು ಅವರ ಕರ್ತವ್ಯ ಪ್ರಜ್ಞೆ ಹೇಗಪ್ಪ ಅಂದ್ರೆ, ಪ್ರತಿ ದಿವಸ 8:30 ಅನ್ನೋದ್ರೊಳಗೆ ಅವ್ರು ಶಾಲೆಯೊಳಗೆ ಇರ್ತಿದ್ರು. ಶಾಲೆಯ ಆವರಣ ಸಂಪೂರ್ಣವಾಗಿ ಸ್ವಚ್ಛ ಹಾಗೂ ಎಲ್ಲ ತರಗತಿಯ ಸ್ವಚ್ಛತೆಯನ್ನ, ಮಕ್ಕಳಿಗೆ ಒಂದು ಶಿಸ್ತವನ್ನ ಕಲಿಸಲಿಕ್ಕೆ ಅವರು ನಮಗೆ ಮಾರ್ಗದರ್ಶಕರಾಗಿ ಹಾಗೂ ನಮ್ಮ ಶಾಲೆಗೆ ಬಹಳಷ್ಟು ಸೇವೆ ಸಲ್ಲಿಸಿದ್ದಾರೆ. ಅವರ ಸೇವೆ ನಮಗೆ ಸದಾ ಮಾರ್ಗದರ್ಶಕ. ಆದರೆ ಇವತ್ತವರು
ಪಾಲ್ಗೊಳ್ತಕ್ಕಂಥ ಒಂದು ವಾತಾವರಣ ಮನೆಯಲ್ಲಿ ಇರಲಿ. ನಮ್ಮದು ಮನೆಯ ಟ್ರಸ್ಟ್ ನಿರಂತರವಾಗಿರ್ತವೆ. ಆ ಕಷ್ಟಗಳನ್ನ ಜೊತೆಗೆ ಮಕ್ಕಳಿಗೆ ಮನೆಯಲ್ಲಿ ಓದು ಬರ ಕಲಿಸ್ತಕ್ಕಂಥ ವ್ಯವಸ್ಥೆ ನಿರ್ಮಾಣ ಅಂತಂದ್ರೆ ಖಂಡಿತ ಮಕ್ಕಳ ಗುಣಾತ್ಮಕ ಶಿಕ್ಷಣಕ್ಕೆ ಅದು ಪೂರಕವಾಗಿರ್ತೈತಿ. ಬೆಣ್ಣಿಹಳ್ಳಿ ಶಾಲೆಯವರು ಬಹಳ ಚಲೋ ಪ್ರಯತ್ನ ಮಾಡ್ತಾ ಇದಾರೆ. ಇದು ನಿರಂತರವಾಗಿರಲಿ, ಇಯರ್ ಬೈ ಇಯರ್ ಇನ್ನೂ ಇಂಪ್ರೂವ್ಮೆಂಟ್ ಆಕ್ಯಂತ ಹೋಗಲಿ. ಈ ಶಾಲೆ ಓದಿರ್ತಕ್ಕಂಥ ಮಕ್ಕಳು ಶಿಕ್ಷಕರಾಗಿದ್ದನ್ನ ಸನ್ಮಾನ ಮಾಡಿ ನಾವು ನೋಡಿದ್ವಿ. ಮುಂದಿನ ದಿನಗಳಲ್ಲಿ ಈ ಶಾಲೆಯ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ಅವರು ದೊಡ್ಡ ಮಟ್ಟಕ್ಕೆ ಬೆಳೀಲಿ, IAS officer ಆಗಲಿ, ಜೊತೆಗೆ ಡಾಕ್ಟರ್ಸ್ ಆಗಲಿ, ಇಂಜಿನಿಯರ್ಸ್ ಆಗಲಿ, ಒಳ್ಳೆ ನಾಗರಿಕರಾಗಲಿ, ಒಳ್ಳೆ ಕೃಷಿಕರಾಗಿರ್ತಕ್ಕಂಥ ನಿಮ್ಗೆ ಸನ್ಮಾನ ಮಾಡಲಾಯಿತು. ಇಂಥ ಒಳ್ಳೆ ಕೃಷಿಕರಾಗಿ ಸಮಾಜಕ್ಕೆ ಒಳ್ಳೆ ಕೊಡುಗೆ ಕೊಡ್ತಕ್ಕಂಥ ವ್ಯವಸ್ಥೆ ನಿರ್ಮಾಣ ಆಗಲಿ ಅಂತ ಆಶಿಸಿ, ಈ ಕಾರ್ಯಕ್ರಮ ಸಾಂಗವಾಗಿ ಸಾಗಲಿ ಅಂತ ಆಶಿಸಿ ಎಲ್ಲರಿಗೂ ಅಭಿನಂದನೆ ಸನ್ಮಾನಿಸ್ತೀನಿ. Thank you, ನಮಸ್ತೆ.
ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಇನ್ನೋರ್ವ ಅತಿಥಿಗಳಾಗಿ ಆಗಮಿಸ್ತಾ ಇರ್ತಕ್ಕಂಥ ಶ್ರೀ ಶಂಕರ ಹಡಗಲಿ ಸರ್ ಅವರು, ಅಕ್ಷರ ದಾಸೋಹ ಇಲಾಖೆ ಗದಗ, ಇವರನ್ನು ಕೂಡ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮ ಆರಕ್ಷಕ ಠಾಣೆಯಿಂದ PSI ಸರ್ಗಳಿಬ್ರು ಬರಬೇಕಿತ್ತು. ಅವರಿಗೂ ಕೂಡ ನಾನು ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ನಾನು ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅವರು ಈಗ ಬರ್ತಾ ಇದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಕೊರ್ಲಹಳ್ಳಿ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳನ್ನು ಕೂಡ ನಾವು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ವಿ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾನು ಪ್ರತ್ಯಕ್ಷವಾಗಿ ಅವ್ರಿಗೂ ಕೂಡ ನಾನು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಊರಿನ ಎಲ್ಲ ಹಿರಿಯರು, ಮಾರ್ಗದರ್ಶಕರು, ಅವರಿವರೆನ್ನದೇ ಎಲ್ಲ ಶಿಕ್ಷಣ ಪ್ರೇಮಿಗಳು, ಶಾಲೆಯ ಹಿತಕ್ಕಾಗಿ ದುಡಿತಾ ಇರ್ತಕ್ಕಂಥ ಎಲ್ಲ ಮನಸ್ಸು ಮನಸ್ಸು.
ವಿಚಾರ ಮಾಡಿದ್ವಿ ಅಂತ ಅಂದ್ರೆ, ನಮ್ಮ ಸರ್ಕಾರಿ ಶಾಲೆ ಉಳಿಲಿಕ್ಕೆ ಏನು ಮಾಡಬೇಕು ಅಂತ ಹೇಳಿ ವಿಚಾರ ಮಾಡಿದಾಗ, ಖಾಸಗಿ ಶಾಲೆಯ ಹಾವಳಿಯಿಂದ ನಮ್ಮ ಸರ್ಕಾರಿ ಶಾಲೆಯ ಅವನತಿಗೆ ಹೋಗ್ತಾ ಇದೆ ಅನ್ನೋ ಉದ್ದೇಶದಿಂದ ನಮ್ಮ ಗ್ರಾಮದ ತಂದೆ ತಾಯಂದಿರಿಗೂ ಆರ್ಥಿಕವಾಗಿ ಹೊರೆಯಾದರೂ ಪರವಾಗಿಲ್ಲ, ಅವರನ್ನು ನಾವು ವಿನಂತಿಯನ್ನು ಮಾಡಿಕೊಂಡು ನಾವು ಶಾಲಾ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡಿ ಖಾಸಗಿ ಶಾಲೆಯಿಂದ ನಮ್ಮ ಸರ್ಕಾರಿ ಶಾಲೆಯಲ್ಲಿ ನಡೀತಕ್ಕಂಥ ಚಟುವಟಿಕೆ, ಪಾಠ ಬೋಧನೆ ಯಾವುದರಲ್ಲಿಯೂ ಕೂಡ ನಾವು ಹಿಂದೆ ಇಲ್ಲ ಅಂತೇಳಿ ನಾವು ತೋರಿಸಿಕೊಟ್ಟು ನಮ್ಮ ಗ್ರಾಮದ ಮಕ್ಕಳಿಗೆ ಎಲ್ಲರ ಅವಕಾಶವನ್ನು ಒದಗಿಸಿಕೊಡೋಣ ಅಂತ ವಿಚಾರ ಮಾಡಿದಾಗ ಈ ಶಾಲಾ ವಾರ್ಷಿಕೋತ್ಸವ.